ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. HD ರೇವಣ್ಣನವರಿಗೆ ಮಧ್ಯಂತರ ಜಾಮೀನು, ತಾತ್ಕಾಲಿಕ ರಿಲೀಫ್ ಇದು. ಲೈಂಗಿಕ ದೌರ್ಜನ್ಯ ಪ್ರಕರಣ, ಕೇಸ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ರೇವಣ್ಣವರು ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ದು ಕಿಡ್ನಾಪ್ ಕೇಸ್ನಲ್ಲಿ, ಅದರಲ್ಲಿ ಬೇಲ್ ತಗೊಂಡು ಹೊರಗೆ ಬಂದಿದ್ದಾರೆ. ಕಿಡ್ನಾಪ್ ಕೇಸ್ಗಿಂತ ಮೊದಲೇ ಹೊಳೆನರಸೀಪುರ ಸ್ಟೇಷನ್ನಲ್ಲಿ ಲೈಂಗಿಕ ದೌರ್ಜನ್ಯದ ಪ್ರಕರಣ ದಾಖಲಾಗಿತ್ತು. ಹೊಳೆನರಸೀಪುರ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದ್ದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಧ್ಯಂತರ ಜಾಮೀನು. ನಾಳೆ ಮಧ್ಯಾಹ್ನ 3 ಗಂಟೆಗೆ ವಿಚಾರಣೆ ಮುಂದುವರಿಯುತ್ತೆ. ಒಂದು ಸಣ್ಣ ರೀಕಾಲ್ ಮಾಡಿಕೊಳ್ಳೋಣ ಈ ಕೇಸ್ನಲ್ಲಿ. ಮೊದಲನೇ ಕೇಸ್ ಇದೇ ರಿಜಿಸ್ಟರ್ ಆಗಿದ್ದು, ಅಪ್ಪ ಮಗ ಇಬ್ಬರ ವಿರುದ್ಧವೂ ದಾಖಲಾದ ಪ್ರಕರಣ ಇದು. ಇದರಲ್ಲಿ ಜಾಮೀನು ಕೇಳಿಕೊಂಡು ರೇವಣ್ಣ ಕೋರ್ಟಿಗೆ ಬಂದಾಗ ಒಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗಿತ್ತು.
ನಮ್ಮ court beat reporter Ramesh phone ಸಂಪರ್ಕದಲ್ಲಿದ್ದಾರೆ. ರಮೇಶ್, ಒಂದು ಸಣ್ಣ ರೀಕಾಲ್ ಮಾಡಿ ಕೊಡ್ತಾ ಇದ್ದೆ ನಾನು. ಮೊದಲಿಗೆ ಇದರಲ್ಲೇ ಜಾಮೀನು ಕೇಳ್ಕೊಂಡು ಬಂದಿದ್ದು ರೇವಣ್ಣವರು. ಆದರೆ ಈ ಪ್ರಕರಣದಲ್ಲಿ ರೇಪ್ ಸೆಕ್ಷನ್ ಹಾಕಿರಲಿಲ್ಲ, 376 ಹಾಕಿರಲಿಲ್ಲ, ಬೇಲೆಬಲ್ ಸೆಕ್ಷನ್ ಇತ್ತು. ರಮೇಶ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಖಂಡಿತ ಖಂಡಿತ ಅಜಿತ್, ಇದು ಇದೇ ತಿಂಗಳ ಮೂರನೇ
Yes, Murthy D Nayak, if I am not wrong, Murthy D Nayak ವಾದ ಮಾಡ್ತಾ ಇದ್ರು. SIT ಅವರು ರೇಪ್ ಸೆಕ್ಷನ್ ಹಾಕುವ ಉದ್ದೇಶ ಹೊಂದಿದ್ದಾರೆ, ಆದ್ದರಿಂದ ಬೇಲ್ ಕೊಡಿ ಅಂದ್ರು. ಬಟ್ SIT ಅವ್ರು ಹೇಳಿದ್ರು ಇಲ್ಲ ಅಂತ ಉದ್ದೇಶ ನಮಗಿಲ್ಲವೇ ಇಲ್ಲ ಅಂತ.
ಖಂಡಿತ ಅಜಿತ್, 3ನೇ ತಾರೀಕು ಕೋರ್ಟ್ ಮುಂದೆ ಇದೇ ರೇವಣ್ಣ ಅವರು ಈ ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ದಾಖಲಾಗಿರುವಂತಹ ಒಂದು FIR ನಲ್ಲಿ ನನಗೆ ಜಾಮೀನನ್ನು ಕೊಡಬೇಕು ಅಂತ ಹೇಳಿ ಮನವಿಗೆ ಬರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ 82 ಸೆಷನ್ಸ್ ಕೋರ್ಟ್ ನಲ್ಲಿರುವಂತಹ ಇದ್ದಂತಹ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಈ ಒಂದು ಕೇಸ್ಗಳಲ್ಲಿ ಯಾವುದು ನಾನ್ ಬೇಲೆಬಲ್ ಸೆಕ್ಷನ್ಸೇ ಇಲ್ಲ, ಹೀಗಾಗಿ ಈ ಒಂದು ಸೆಕ್ಷನ್ಸ್ ಹಿಂಗೆ ಮೇಂಟೈನಬಲ್ ಇಲ್ಲ ಅಲ್ಲ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಇದು ಕೇಳಿದಂತ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ರೇವಣ್ಣ ಪರ ವಕೀಲರಾಗಿದ್ದಂತ ಮೂರ್ತಿ ಡಿ ನಾಯಕ್ ಅವರು ಈ ಒಂದು ಪ್ರಕರಣದಲ್ಲಿ SIT ಅವರು 376 ರೇಪ್ ಸೆಕ್ಷನ್ ಅನ್ನು ಹಾಕ್ಲಿಕ್ಕೆ ಹೊರಟಿದ್ದಾರೆ, ಹಾಗಾಗಿ ನಾವು ಇದನ್ನ ಅರ್ಜಿಯನ್ನು ಹಾಕೊಂಡಿದೀವಿ ಜಾಮೀನು ಅಂತೇಳಿ. ಆ ಸಂದರ್ಭದಲ್ಲಿ ಆಗ ಇದ್ದಂತಹ SIT SPP ಆಗಿದ್ದ BN Jagadish ಅವರು ಹೇಳ್ತಾರೆ, ನಾವು ಈಗ ಈ ಆರೋಪಿಯ ವಿರುದ್ಧ ಯಾವುದೇ ನಾನ್ ಬೇಲೆಬಲ್ ಸೆಕ್ಷನ್ಸ್ ಹಾಕೋದಿಲ್ಲ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಈ ಒಂದು ಬೇಲ್ ಪಿಟಿಷನ್ ಮೇಂಟೈನೇಬಲ್ ಅಲ್ಲ, ಅಂದ್ರೆ ಈ ಒಂದು ಅರ್ಜಿಯನ್ನು ಮುಂದುವರಿಸುವ ಅಗತ್ಯ ಇಲ್ಲ, ಇಲ್ಲಿ ಅರೆಸ್ಟ್ ಮಾಡುವಂತ ಅಗತ್ಯವೇ ಬರೋದಿಲ್ಲ, ಹಾಗಾಗಿ ಈ ಅರ್ಜಿಯನ್ನು ಅನ್ನುವಂತ ವಿಚಾರ ಬಂದಾಗ ರೇವಣ್ಣ ಪರ ವಕೀಲರು ಈ ಒಂದು ಅರ್ಜಿಯನ್ನ ವಾಪಸ್ ಪಡ್ಕೊಂಡಿದ್ರು. ಸೊ ಅಲ್ಲಿಗೆ ಹೊಳೆನರಸೀಪುರ ಪ್ರಕರಣದಲ್ಲಿ ರೇವಣ್ಣ ಅವರಿಗೆ ಯಾವುದೇ ಬಂಧನದ ಭೀತಿ ಇಲ್ಲ ಅನ್ನುವಂಥದ್ದು ಕ್ಲಾರಿಟಿ ಆಗಿತ್ತು. ಅದಾದ್ಮೇಲೆ KR ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ, ಅದ್ರಲ್ಲಿ ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಸೊ ಅದಾದ್ಮೇಲೆ ಇದೇ ಹೊಳೆನರಸೀಪುರ ಪ್ರಕರಣದಲ್ಲಿ ಇವತ್ತು ಒಂದು ಜನರಲ್ ಡೇಟ್ ಇತ್ತು. ಆ ಡೇಟ್ ಅಲ್ಲಿ ರೇವಣ್ಣ ಅವರು ಬರ್ತಾರೆ ಕೋರ್ಟ್ ಮುಂದೆ ಬಂದಂತ ಸಂದರ್ಭದಲ್ಲಿ ಬೇಲೆಬಲ್ ಸೆಕ್ಷನ್ಸ್ ಇದ್ದಾಗ ಆರೋಪಿ ಕೋರ್ಟ್ ಮುಂದೆ ಹಾಜರಾಗಿ ಆ ಒಂದು ಸೆಕ್ಷನ್ಸ್ ಅಂದ್ರೆ ಆ ಒಂದು ಕೋರ್ಟ್ ಅಲ್ಲಿ ಒಂದು ಬೇಲೆಬಲ್ ಸೆಕ್ಷನ್ಸ್ ಅಲ್ಲಿ ಬೇಲ್ ಪ್ರೊಸೀಡಿಂಗ್ಸ್ ಅನ್ನ ಮಾಡುವಂತದ್ದು, ಅಂದ್ರೆ ಕೋರ್ಟ್ ಏನಾದ್ರೂ ಶ್ಯೂರಿಟಿ ಅಥವಾ ಬಾಂಡ್ ಏನಾದ್ರೂ ಕೇಳಿದಲ್ಲಿ ಆ ಸಂದರ್ಭದಲ್ಲಿ ಅದನ್ನ ಎಕ್ಸಿಕ್ಯೂಟ್ ಮಾಡುವ ಮೂಲಕ ಬೇಲ್ ಪ್ರೊಸೀಡಿಂಗ್ಸ್ ಅನ್ನ ಮಾಡುವಂತದ್ದು ಬೇಲೆಬಲ್ ಸೆಕ್ಷನ್ಸ್ ಅಲ್ಲಿ ಅದು ನಾರ್ಮಲ್ ಆಗಿ ಆಗುವಂತದ್ದು. ಅಂತಹ ಸಂದರ್ಭದಲ್ಲಿ ಸರ್ಕಾರಿ ಪರ ವಕೀಲರು ಬಂದು ಅದಕ್ಕೆ ಅಪೋಸ್ ಮಾಡುವಂತದ್ದಾಗ್ಲಿ, ಆಕ್ಷೇಪ ಹಾಕುವಂತದ್ದು ಅಥವಾ ವಿಚಾರಣೆ ನಡೆಸಿ ಅಂತ ಕೇಳುವಂತ ಉದಾಹರಣೆಗಳು ತೀರಾ ಕಡಿಮೆ. ಆದ್ರೆ ಆ ರೀತಿಯಾದ ಒಂದೊಂದಷ್ಟು ನಾಟಕೀಯ ಬೆಳವಣಿಗೆಗಳು ಇವತ್ತು ಕೋರ್ಟಲ್ಲಿ ನಡೆದದ್ದು ಹೌದು. ಯಾಕೆಂದ್ರೆ ಬೆಳಿಗ್ಗೆ ಇವತ್ತು 11 ಗಂಟೆಗೆ ರೇವಣ್ಣ ಅವರು ಹಾಜರಾಗ್ತಾರೆ. ಹಾಜರಾದ ಸಂದರ್ಭದಲ್ಲಿ ರೇವಣ್ಣ ಅವರು ಹಾಜರಾದ್ರು ಅನ್ನುವಂತ ಆ ವಿಷಯ ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರ ಆಗುತ್ತೆ. ಸುದ್ದಿ ಅಂದ್ರೆ ಮಾಧ್ಯಮಗಳಲ್ಲಿ ಬಂದಂತ ಸುದ್ದಿಯನ್ನು ನೋಡಿಕೊಂಡು SIT ಪರ ವಕೀಲರು ಓಡೋಡಿ ಬರ್ತಾರೆ. ಬಂದು ಈ ಒಂದು ಪ್ರಕರಣದಲ್ಲಿ ಅವ್ರಿಗೆ ಬೇಲನ್ನ ಕೊಡಬೇಡಿ, ನಾವು ಅಪೋಸ್ ಮಾಡಬೇಕು ಅಥವಾ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಹಿರಿಯ ವಕೀಲರು ಬರ್ತಾರೆ, ಹಾಗಾಗಿ ನಾಳೆ ವಿಚಾರಣೆ ಮುಂದೂಡಿ ಅಂತೇಳಿ ಮನವಿಯನ್ನು ಮಾಡ್ತಾರೆ. ಆಗ ಕೋರ್ಟ್ ಏನ್ ಹೇಳ್ತದೆ, ನಮಗೆ ನಾಳೆಗೆ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮಧ್ಯಾಹ್ನದ ಹೊತ್ತಿಗೆ ನಿಮ್ಮ ಸೀನಿಯರ್ ಅಡ್ವೊಕೇಟ್ SPPಗಳು ಬಂದು ಅದಕ್ಕೆ ವಾದವನ್ನ ಮಂಡಿಸ್ಲಿ, ಆಕ್ಷೇಪಣೆ ಸಲ್ಲಿಸಲಿ, ಒಂದು ಫೇರ್ ಏನೋ ವಾದವನ್ನ ಕೇಳೋಣ ಅನ್ನುವಂಥದ್ದನ್ನ ಒಂದು ಸೂಚನೆ ಕೊಟ್ಟು ಮಧ್ಯಾಹ್ನ 3 ಗಂಟೆಗೆ ಪ್ರಕರಣ ಒಂದು ಮುಂದೂಡಿಕೆ ಆಗಿತ್ತು. ಮಧ್ಯಾಹ್ನ 3 ಗಂಟೆಗೆ SPP ಆದಂತ ಜೈನಕೋಟೆ ಅವರು ಬರ್ತಾರೆ. ಬಂದಂತವರು ಅವರ ಪ್ರಮುಖ ವಾದ ಏನಂದ್ರೆ, ಈ ಪ್ರಕರಣದಲ್ಲಿ ಅವ್ರನ್ನ ಇನ್ನೂ ವಿಚಾರಣೆಗೆ ಒಳಪಡಿಸಿಯೇ ಇಲ್ಲ, ನೇರವಾಗಿ ಕೋರ್ಟ್ ಮುಂದೆ ಶರಣಾಗಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ವಿಚಾರಣೆಗೆ ಅಗತ್ಯ ಇದೆ. ಈ ಸಂದರ್ಭದಲ್ಲಿ ಅವ್ರಿಗೆ ಬೇಲನ್ನ ಕೊಡುವಂತಿದ್ರೆ ಈ ಪ್ರಕರಣಕ್ಕೆ ತೊಂದರೆ ಆಗುತ್ತೆ ಅನ್ನುವಂತ ಒಂದಷ್ಟು ವಾದವನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆಗ ರೇವಣ್ಣ ಪರ ವಕೀಲರು ಹೇಳ್ತಾರೆ, ಈ ರೀತಿಯಾದಂತಹ ಬೇಲೆಬಲ್ ಸೆಕ್ಷನ್ ಇರುವಂತಹ ಪ್ರಕರಣದಲ್ಲಿ ಒಬ್ಬ ಆರೋಪಿ ಕೋರ್ಟ್ ಮುಂದೆ ಬಂದು ಹಾಜರಾಗಿ ಬೇಲ್ ಸೆಕ್ಷನ್ ಆಗುವ ಸಂದರ್ಭದಲ್ಲಿ SPP ಅವರಿಗೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಲೋಕಸ್ ಸ್ಟ್ಯಾಂಡ್ ಇಲ್ಲ, ಅಂದ್ರೆ ಅವ್ರಿಗೆ ಅಧಿಕಾರವೇ ಇಲ್ಲ. ಈ ರೀತಿಯಾಗಿ ಅಬ್ಜೆಕ್ಷನ್ ಹಾಕುವಂತದ್ದು ಸರಿಯಲ್ಲ, ಇದನ್ನ ನೀವು ಮೇಂಟೈನ್ ಅಂದ್ರೆ ಅದನ್ನ ಅಬ್ಜೆಕ್ಷನ್ ಕನ್ಸಿಡರೇ ಮಾಡಬಾರ್ದು ಅನ್ನುವಂಥ ವಾದ ಪ್ರತಿವಾದ ನಡೀತದೆ. ಸೊ ಅದಾದ ನಂತರ ರೇವಣ್ಣ ಅವರು ಕೋರ್ಟ್ ಮುಂದೆ ಬಂದಿರೋದಿಲ್ಲ, ಬಂದವರು ಕೂಡ ಹೊರಗಡೆ ಇರ್ತಾರೆ. ಆ ಸಂದರ್ಭದಲ್ಲಿ ರೇವಣ್ಣ ಅವರು ಕೋರ್ಟ್ ಅಂದ್ರೆ ಆರೋಪಿ ಕೋರ್ಟ್ ಮುಂದೆ ಹಾಜರಾಗ್ಲಿ, ಆದ ನಂತರ ವಿಚಾರಣೆ ನಡೆಸೋಣ ಅಂತೇಳಿ ರೇವಣ್ಣ ಅವರು ಹಾಜರಾಗ್ತಾರೆ. ಹಾಜರಾದ ನಂತರ ಮತ್ತೆ ಇದೇ ವಾದ ಮುಂದುವರಿಯುತ್ತೆ. ಅಂದ್ರೆ ರೇವಣ್ಣ ಪರ ವಕೀಲರು ಈ ರೀತಿ ಈ ಒಂದು ಈ ಬೇಲೇಬಲ್ ಸೆಕ್ಷನ್ಸ್ ಇರುವಂತಹ ಸೆಕ್ಷನ್ ಪ್ರಕರಣದಲ್ಲಿ ಬೇಲ್ ನೀವು ಕೊಡ್ಲೇಬೇಕು, ಅದು ಮ್ಯಾಂಡೇಟ್, ಸುಪ್ರೀಂ ಕೋರ್ಟ್ನ ಗೈಡೆನ್ಸ್ ಇದೆ ಅನ್ನುವಂಥದ್ದನ್ನು ವಾದವನ್ನು ಮಾಡಿದ್ರೆ, ಇವರು SIT ಪರ ವಕೀಲರು ಇದರಲ್ಲಿ ಬೇಲನ್ನ ಕೊಡಬೇಡಿ, ಇನ್ನೂ ವಿಚಾರಣೆಗೆ ಹಾಜರಾಗಿಲ್ಲ, 2 ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ದೇವೆ, ವಿಚಾರಣೆಗೆ ಸಹಕರಿಸ್ತಾ ಇಲ್ಲ, ಹಾಗಾಗಿ ಅವ್ರನ್ನ JC ಕಳಿಸಬೇಕು, ಅದಾದ ನಂತರ ನಾವು ಬಾಡಿ ವಾರೆಂಟ್ ಮೇಲೆ ತೆಗೆದುಕೊಳ್ತೇವೆ ಅನ್ನುವಂಥ ವಾದ ಮಾಡಿದ ಸಂದರ್ಭದಲ್ಲಿ ಅಂದ್ರೆ ಅದ ವಾದ ಪ್ರತಿವಾದನ ಆಲಿಸಿದಂತ ಕೆಲ ಸಮಯದ ನಂತರ ಈಗ ನ್ಯಾಯಮೂರ್ತಿ ಜೆ ಪ್ರೀತ್ ಅವರು ಒಂದು ಮಧ್ಯಂತರ ಜಾಮೀನನ್ನ ಮಂಜೂರನ್ನ ಮಾಡಿದ್ದಾರೆ. ಅದು ಮಧ್ಯಂತರ ಜಾಮೀನು ಮಂಜೂರು ಅಂದ್ರೆ ಈ ಒಂದು ಅರ್ಜಿಯ ಅಂತಿಮ ಆದೇಶ ಬರುವವರೆಗೂ ಕೂಡ ಈ ಮಧ್ಯಂತರ ಜಾಮೀನು ಅನ್ವಯ ಆಗುತ್ತೆ. ಅದರಲ್ಲಿ 5 ಲಕ್ಷ ರೂಪಾಯಿ ಬಾಂಡು, ಒಬ್ಬರ ವೈಯಕ್ತಿಕ ಶ್ಯೂರಿಟಿಯನ್ನು ಕೊಟ್ಟಿರುವಂತದ್ದು. ಮತ್ತೆ ನಾಳೆ ಮತ್ತೆ ಮೇನ್ ಪಿಟಿಷನ್ ಏನು ಜಾಮೀನು ಅರ್ಜಿ ಇದೆ, ಅದು ನಾಳೆ ಮಧ್ಯಾಹ್ನ 3 ಗಂಟೆಗೆ ಮತ್ತೆ ಅದು ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಶುರುವಾಗುತ್ತೆ. ಹಾಗಾಗಿ ಎಲ್ಲೊಂದ್ ಕಡೆ ರೇವಣ್ಣ ಅವರು ಇವತ್ತು ಕೋರ್ಟ್ ಮುಂದೆ ಹಾಜರಾದ ಸಂದರ್ಭದಲ್ಲಿ SIT ಯಾವಾಗ ಅಪೋಸ್ ಮಾಡ್ಲಿಕ್ಕೆ ಬರುತ್ತೆ, ಅಪೋಸ್ ಮಾಡ್ಲಿಕ್ಕೆ ಬಂದು ಎಲ್ಲ ಒಂದ್ ಕಡೆ ಮತ್ತೆ ಹೊಳೆನರಸೀಪುರ ಪ್ರಕರಣದಲ್ಲಿ ಕೂಡ ರೇವಣ್ಣ ಅವ್ರನ್ನ ಜೈಲಿಗೆ ಕಳಿಸುವಂತ ಅಥವಾ ಜೆಸಿಗೆ ಕಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ SIT ಅವರು ಅನ್ನುವಂತ ಒಂದು ಆತಂಕದ ಒಂದು ಸಂದರ್ಭ ಸೃಷ್ಟಿಯಾಗಿತ್ತು. ಆದ್ರೆ ಆ ಆತಂಕ ದೂರ ಆಗಿರುವ ಮೂಲಕ ಅಂದ್ರೆ ಮಧ್ಯಂತರ ಜಾಮೀನು ಸಿಗುವ ಮೂಲಕ ರೇವಣ್ಣ ಅವರಿಗೆ ಎದುರಾಗಿದ್ದಂತ ಒಂದು ಆತಂಕ ಈಗ ಕಡಿಮೆ ಆಗಿರುವಂತದ್ದು. ಆ ಮೂಲಕ ಮಧ್ಯಂತರ ಜಾಮೀನನ್ನ ಕೊಟ್ಟಿದ್ದಾರೆ. ಈಗ 5 ಲಕ್ಷ ರೂಪಾಯಿ ಬಾಂಡ್ ಮತ್ತೆ ಒಬ್ಬರ ಶ್ಯೂರಿಟಿಯನ್ನ ಕೊಡುವಂತಹ ಕೆಲಸಗಳಿಗೆ ನಡೀತಾ ಇರುವಂತದ್ದು. ಹೀಗಾಗಿ ನಾಳೆ ಮತ್ತೆ ಮೆರಿಟ್ ಮೇಲೆ ಇದು ಆರ್ಗ್ಯುಮೆಂಟ್ ಶುರುವಾಗುತ್ತೆ. ಅಂದ್ರೆ ಇಲ್ಲಿ ಒಂದು ತೀರಾ ವಿರಳಾತಿ ವಿರಳದ ಪ್ರಕರಣ ಅಂದ್ರೆ ಬೇಲೆ ಸೆಕ್ಷನ್ಸ್ ಅಲ್ಲಿ ಒಬ್ಬ ಆರೋಪಿ ಕೋರ್ಟ್ ಮುಂದೆ ಹಾಜರಾಗಿ ಅವರೇ ಬೇಲ್ ಪ್ರೊಸೀಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಸರ್ಕಾರಿ ಪರ ವಕೀಲರು ಬಂದು ಅದನ್ನ ಅಪೋಸ್ ಮಾಡಿ ಈ ಮಟ್ಟಕ್ಕೆ ಅಂದ್ರೆ ಅದು ವಾದ ಪ್ರತಿವಾದ ಮುಂದುವರಿತಾ ಇರುವಂತದ್ದು ಇನ್ನೊಂದು ವಿಶೇಷ ಮತ್ತೆ ವಿರಳಾತಿ ವಿರಳ ಪ್ರಕರಣ ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಅಂದ್ರೆ ತಪ್ಪಿಲ್ಲ ಅಜಿತ್.
ಸೊ ಟೆಕ್ನಿಕಲಿ ಈಗ ರೇವಣ್ಣನವರು ಹೊಳೆ ನರಸೀಪುರದ ಪ್ರಕರಣದಲ್ಲಿ ನ್ಯಾಯಾಲಯದ ಮುಂದೆ ಶರಣಾದ್ರು ಅನ್ಬೋದಾ?
ಖಂಡಿತ ಅಜಿತ್. ಅಂದ್ರೆ ಈ ಒಂದು ಪ್ರಕರಣ ದಾಖಲಾದ ನಂತರ ಅವ್ರಿಗೆ ಒಂದು ಜನರಲ್ ಡೇಟ್ಸ್ಗಳು ಜನರೇಟ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಡೇಟ್ ಇವತ್ತು ಇತ್ತು, ಹಾಗಾಗಿ ಅವರು ಹೊರಗಡೆ ಇರೋದ್ರಿಂದ ಅಂದ್ರೆ ಈಗ ಏನು ಬೇರೆ ಪ್ರಕರಣದಲ್ಲಿ ಅವ್ರು ಅರೆಸ್ಟ್ ಆಗಿದ್ರು ಕೂಡ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ, ಹೊರಗಡೆ ಇರೋ ಕಾರಣದಿಂದಾಗಿ ಆ ಡೇಟ್ಗೆ ನಾವು ಹಾಜರಾಗಬೇಕು ಅನ್ನುವಂಥದ್ದು. ಮತ್ತೆ ಫಸ್ಟ್ ಡೇ ಹಾಜರಾದಂತ ಸಂದರ್ಭದಲ್ಲಿ ಆ ಒಂದು ಬೇಲ್ ಪ್ರೊಸೀಡಿಂಗ್ಸ್ ಅನ್ನ ಮಾಡುವಂತ ಒಂದು ಯೂಶುವಲಿ ಲೀಗಲ್ ಪ್ರೊಸೀಡಿಂಗ್ಸ್ ಇರ್ತದೆ. ಆ ಒಂದು ಆ ಲೀಗಲ್ ಬೇಲ್ ಪ್ರೊಸೀಡಿಂಗ್ಸ್ ಅನ್ನ ಮಾಡ್ಲಿಕ್ಕೆ ಒಂದು ಅರ್ಜಿಯನ್ನ ಸಲ್ಲಿಸುವ ಮೂಲಕ ಆರೋಪಿ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ. ಸೊ ಇವರು ಮುಂದೆ ಎಲ್ಲಾ ರೀತಿಯ ಕೋರ್ಟ್ನ ಕಂಡೀಷನ್ಸ್ಗೆ ಅವರು ಒಪ್ಪಿಗೆ ಇರ್ತಾರೆ ಅಥವಾ ಅವ್ರು ಎಲ್ಲೂ ಹೋಗೋದಿಲ್ಲ, ಮತ್ತೆ ಕೋರ್ಟ್ ಯಾವಾಗ ದಿನಾಂಕ ನಿಗದಿಪಡುತ್ತೆ ಅವಾಗ ಬರ್ತಾರೆ ಅನ್ನುವಂತ ಒಂದು ಒಂದು ಕಂಡೀಷನ್ಸ್ ಹಾಕುವ ಮೂಲಕ ಯಾರಾದ್ರೂ ಅವರ ಪರವಾಗಿ ಒಬ್ಬರಿಬ್ಬರ ಒಂದು ಶ್ಯೂರಿಟಿಯನ್ನ ನೀಡುವಂತದ್ದು ಈ ಪ್ರೊಸೀಡಿಂಗ್ಸ್ ಬೇಲೆಬಲ್ ಸೆಕ್ಷನ್ಸ್ ಅಲ್ಲಿ ನಡೀತದೆ. ಸೊ ಈ ಒಂದು ಪ್ರೊಸೀಡಿಂಗ್ಸ್ ನಾರ್ಮಲಿ ನಡೀತದೆ ಅನ್ನುವಂತ ನಿಟ್ಟಿನಲ್ಲಿ ಅವರ ವಕೀಲರು ಅವ್ರು ರೇವಣ್ಣ ಅವ್ರನ್ನ ಇವತ್ತು ಕರ್ಕೊಂಡು ಬರ್ತಾರೆ.
ಓಕೆ,
ಯಾವಾಗ ಕೋರ್ಟಿಗೆ ಬಂದ ನಂತರ SIT alert ಆಗಿ ಇವ್ರಿಗೆ ಬೇಲನ್ನ ಕೊಡಬೇಡಿ, ಅವ್ರನ್ನ ಜೆಸಿಗೆ ಕಳಿಸಿ ಅನ್ನುವಂತ ಒಂದಷ್ಟು ಪ್ರಯತ್ನಗಳು ಮಾಡ್ತು. ಆ ಪ್ರಯತ್ನಗಳು ಮಾಡಿದ ಸಂದರ್ಭದಲ್ಲಿ ರೇವಣ್ಣ ಅವರಿಗೆ ಒಂದ್ ರೀತಿ ಆತಂಕದ ಕೆಲವು ಕ್ಷಣಗಳು ಎದುರಾದವು. ಆದ್ರೂ ಕೂಡ ಕೋರ್ಟ್ ಅಂತಿಮವಾಗಿ ಅವ್ರ ಮಧ್ಯಂತರ ಜಾಮೀನನ್ನು ನೀಡುವ ಮೂಲಕ ಎಲ್ಲ ಒಂದ್ ಕಡೆ ಅವರು ಮತ್ತೆ ಜೈಲಿಗೆ ಹೋಗ್ತಾರೆ ಅನ್ನುವಂತ ಒಂದು ವಾತಾವರಣ ಕ್ಲಿಯರ್ ಆಗಿರುವಂತಹದ್ದು.
ಸೊ ಇವತ್ತು ಕೋರ್ಟಿನ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ರಮೇಶ್, ಸರ್ಕಾರ ಅಥವಾ SIT Revanna ಅವ್ರನ್ನ ಕೈ ತೊಳ್ಕೊಂಡು ಬೆನ್ನತ್ತಿದೆ ಅನ್ಬೋದು.
ಖಂಡಿತ ಅಜಿತ್, ಯಾಕೆಂದ್ರೆ ಯಾವುದೇ ಬೇಲೆಬಲ್ ಸೆಕ್ಷನ್ಸ್ ಗಳು ಇದ್ದಂತ ಸಂದರ್ಭದಲ್ಲಿ ಒಬ್ಬ ಆರೋಪಿ ಕೋರ್ಟ್ ಮುಂದೆ ಹಾಜರಾದ ಸಂದರ್ಭದಲ್ಲಿ ಈ ರೀತಿ ಅಬ್ಜೆಕ್ಷನ್ ಹಾಕುವಂತದ್ದು, ಅವ್ರನ್ನ ಜೆಸಿಗೆ ಕಳಿಸಿ ಅನ್ನುವಂತ ಪ್ರಕರಣಗಳು ತೀರಾ ವಿರಳಾತಿ ವಿರಳ ಅಂತಾನೆ ಹೇಳ್ಬೋದು. ಆದ್ರೆ ಅದೇ ಕಾರಣಕ್ಕಾಗಿ ರೇವಣ್ಣಪುರ ವಕೀಲರು ಕೋರ್ಟ್ ಮುಂದೆ ಅವರಿಗೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಲೋಕಸ್ ಸ್ಟ್ಯಾಂಡಿಯೇ ಇಲ್ಲ, ಅಂದ್ರೆ ಅವ್ರಿಗೆ ಅಧಿಕಾರವೇ ಇಲ್ಲ. ಬದಲು ಅವರಿಗೆ ಈ ಒಂದು ಬೇಲೆಬಲ್ ಸೆಕ್ಷನ್ಸ್ ಅಲ್ಲಿ ಒಬ್ಬ ಆರೋಪಿ ಕೋರ್ಟ್ ಮುಂದೆ ಬಂದು ಬೇಲ್ ಅಪ್ಲಿಕೇಶನ್ ಪ್ರೊಸೀಡಿಂಗ್ಸ್ ನ ಮಾಡೋ ಸಂದರ್ಭದಲ್ಲಿ ಅಂದ್ರೆ ಆಕ್ಷೇಪಣೆ ಹಾಕ್ಲಿಕ್ಕೆ ಯಾವ ಕಾನೂನಲ್ಲಿ ಅವಕಾಶಗಳಿದೆ, ಅದು ಅವಕಾಶಗಳಿಲ್ಲ, ಮೊದಲು ಅದನ್ನ ಪ್ರೂವ್ ಮಾಡ್ಲಿ ಅನ್ನುವಂಥ ವಾದವನ್ನ ಮಾಡಿದ್ರು. ಅದು ಅದನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ SIT Revanna ಅವರ ಪ್ರಕರಣದಲ್ಲಿ ಇರುವಂತ ಎಲ್ಲಾ ಕಾನೂನಿನ ಅಂಶಗಳನ್ನ ತುಂಬಾ ತೀವ್ರವಾಗಿ ಬಳಕೆ ಮಾಡಿಕೊಳ್ಳುವ ಮೂಲಕ ರೇವಣ್ಣ ಅವರ ಹಿಂದೆ ಬಿದ್ದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದ್ ಕಡೆ ಅದು ಸರ್ಕಾರದ ಒಂದಷ್ಟು ಸೂಚನೆ, ಸಲಹೆ ಸೂಚನೆಗಳ ಮೇರೆಗೆ SIT ಅಧಿಕಾರಿಗಳು ಮತ್ತೆ ವಕೀಲರುಗಳು ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು, ಮಾತುಗಳು ಕೇಳ್ಬರ್ತಾರೆ ಅಂತಂದ್ರೆ ಸತ್ಯ. ಆದ್ರೆ Revanna ಅವರಿಗೆ ಯಾವಾಗ ಇವತ್ತು ಜನರಲ್ಲಿ ಒಂದು ಕೋರ್ಟ್ಗೆ ಹಾಜರಾಗಿ ಆ ಬೇಲ್ ಪ್ರೊಸೀಡಿಂಗ್ ಮಾಡ್ಕೊಂಡು ಹೊರಗಡೆ ಬರ್ತೇನೆ ಅನ್ನುವಂತ ಒಂದು ಸಮಸ್ಥಿತಿಯಲ್ಲಿ ಬಂದಂತ ರೇವಣ್ಣ ಅವರಿಗೆ ಒಂದ್ ಕೆಲ ಕಾಲ SIT tension ಕೊಟ್ಟದ್ದು ಹೌದು.
Yes,
ಸೊ ಆ ಟೆನ್ಷನ್ ಮಧ್ಯಂತರ ಜಾಮೀನು ಸಿಗುವ ಮೂಲಕ ಅದು ರಿಲೀಫ್ ಸಿಕ್ಕಂತೆ ಆಗಿದೆ Ajit.
okay, yes, news ಅವರಲ್ಲಿ ಡೀಟೇಲಾಗಿ ಮಾತಾಡ್ತೀನಿ ಬಿಡಿ ಇದ್ರ ಬಗ್ಗೆ. Thank you so much Ramesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.